ತುಂಬಾ ಹೊಟ್ಟೆ ನೋವು ಕಂಡ್ರು. ನೀವು ನನ್ಗಿಂತ ಜಾಸ್ತಿ ತಿಂದಿದ್ದೀರಲ್ಲ, ನಿಮಗೇನು ಆಗಿಲ್ವಾ?
ನನ್ಗೆ ಅವಾಗ್ಲೇ ಲೂಸ್ ಮೋಷನ್ ಆಯ್ತು. ಒಂದ್ ಮಾತ್ರೆ ತಿಂದೆ, ಯಾರಿಗೂ ಹೇಳಿಲ್ಲ. ನನ್ ಆಟ.
ನನಗೆ ಎರಡ್ ಸತಿ ವಾಮಿಟ್ ಆಯ್ತು. ಅದಕ್ಕೆ ನೀವು ಕರೆದಾಗ ಲೇಟಾಗಿ ಬಂದಿದ್ದು. ನಿನಗೇನು ಆಗ್ಲಿಲ್ವಾ? ನಂಗೆ ಆಗಿತ್ತು ಕಣೋ.
ಹೊಟ್ಟೆ ನೋವು ಆಗ್ತಾನೆ ಐತೆ. ಒಂದು ಎರಡು ಹೊಟ್ಟೆ ಬರುವಾಗ ಗ್ಲೂಕೋಸ್ ಕುಡ್ಕೊ ಬಂದೆ, ಆದ್ರೂ ಹೊಟ್ಟೆ ನೋವು. ಅಡ್ಗೆಲಿ ಏನ್ ಮಿಸ್ಟೇಕ್ ಆಗಿರ್ಬೋದು? ಎಣ್ಣೆ ಸರಿ ಇಲ್ಲ ಅನ್ಸುತ್ತೆ. ಥು, ಡಾಲ್ಡಾ ಬೇರೆ ಹಾಕಿದ್ರು, ಗಂಟ್ಲು ಬೇರೆ ಕೊರ ಕೊರ ಅಂತ ಕೆರಿತೈತೆ. ಹೊಟ್ಟೆ ನೋವು.
ನೆಗಡಿ ಆಗಿತ್ತು. ಇವಾಗ ಅವ್ರ ಮನೆ ಊಟ ತಿಂಡಿ ಮೈ ಕೈ ನೋವು, ಗಂಟ್ಲು ನೋವು ಎಲ್ಲ ಶುರು ಆಗಿದೆ.
ಹೊಟ್ಟೆ ನೋವು.
ಅದಕ್ಕೆ ಹೇಳೋದು ನಾನು ಎಲ್ಲಿಗೂ ಬರಲ್ಲ ಅಂತ. ಯಾವ ಬರ್ತಡೇನು ಬೇಡ, ಯಾವ ಪಾರ್ಟಿನೂ ಬೇಡ. ನೋಡಿ ಆಚೆ ನೋಡಿ ಬಿಸಿಲು ಹೇಗಿದೆ ಅಂತ. ಇನ್ನು ಅದೇನೇನ್ ಕಾಯಿಲೆ ಬರುತ್ತೋ.
ಅದಕ್ಕೆಲ್ಲ ನಾವೇ ಕಾರಣ. ಮಾಡಿದ್ದು ಮಹಾರಾಯ. ಪ್ರಕೃತಿ ಮಾಡಿದ್ರೆ ಇದೇ ಗತಿ. ಒಂದೊಂದ್ ತಡ ಇನ್ನೊಂದ್ ಮಾಡೋದು ನಡೀರಿ.
ಒಬ್ಬೊಬ್ಬರಿಗೂ ಹೊಟ್ಟೆ ನೋವು. ನನ್ಗೆ ಏನೂ ಆಗಿಲ್ಲ. ಯಾಕೆ ಹೇಳಿ?
ನೀನೇನು ತಿಂದಿಲ್ಲ
ಅದಕ್ಕೆ ಅಂತ ಹೇಳ್ಬೇಡಿ, ನಾನು ಹೊಟ್ಟೆ ತುಂಬಾ ತಿಂದಿದ್ದೀನಿ. ಆದ್ರೆ ನೋಡಿ ಹೇಗಿದ್ದೀನಿ ಅಂತ. ಲಲ್ಲಲ ಲಲ್ಲಲ ಲಲ್ಲಲ. ಅವನ್ಗೂ ಏನೂ ಆಗಿಲ್ಲ.
ಏಯ್ ಬಾರೋ ಇಲ್ಲಿ.
ಏ, ಎಷ್ಟ್ ಸಲ ಕರೀತೆ? ಮನೇಲಿ ಮನೆ ಕಟ್ಬೇಕು ಇಡ. ನಿನ್ಗೇನಾದ್ರೂ ಹೊಟ್ಟೆ ನೋವೇನೋ, ಗಂಟ್ಲು ಏನಾದ್ರೂ ಕೊರ್ಕೊರ ಅಂತಿದ್ಯಾ? ಇಲ್ಲ ತಾನೆ? ಸ್ವಲ್ಪ ಕೇಳು. ಇಲ್ವಲ್ಲ, ಏನಾಗಿಲ್ವಲ್ಲ. ಆಮೇಲೆ ಎಲ್ಲರಿಗೂ ಆಗಿದೆ ಅಂತ ನಿಂಗೆ ಮಾತ್ರ ಏನಾಗಿಲ್ಲ. ಯಾಕಾಗಿಲ್ಲ?
ಬಿಡ್ತೋನು, ಏನಾಗೋದು ಬೇಡ. ಅದ್ ಸರಿ ಕಣ್ರು, ಇವ್ರು ತಿಂದವ್ರಲ್ಲ, ಯಾಕೆ ಇವ್ರಿಗೇನು ಆಗಿಲ್ಲ? ಪ್ಲೀಸ್ ಹೇಳಿದ್ರು.
ಚಿಕ್ಕ ಮಕ್ಳು ಜೋಡು ಕಣ, ಜೋಡಿಗೆ ಏನಾಗುತ್ತೆ? ಏನೂ ಆಗಲ್ಲ, ಕಲಿತಾನೆ.
ಹೊಟ್ಟೆಗೆ ಏನ್ ಗೊತ್ತಾಗುತ್ತೆ ಅದು ಒಳ್ಳೆ ಊಟನ ಅಥವಾ ಕೆಟ್ಟ ಊಟನ ಅಂತ?
ನನಗೆ ಗೊತ್ತು. ಏನಂತ ಹೇಳ, ಇಲ್ಲ ನೀವೇ ಹೇಳ್ತೀರಾ?
ನಾನೆಲ್ಲಪ್ಪ, ಅವಳು ಹೇಳ್ತಾಳೆ. ಅಯ್ಯೋ, ಇಷ್ಟೊಂದು ಪೆದ್ರ ನೀವು.
ಯಾಕೆ ನಮ್ಮಿಬ್ರಿಗೂ ಏನು ಆಗಿಲ್ಲ ಅಂದ್ರೆ ಲೂಸ್ ಮೋಷನ್ ಟ್ಯಾಬ್ಲೆಟ್, ತಲೆನೋವು ಟ್ಯಾಬ್ಲೆಟ್, ಮೈಕೋ ಟ್ಯಾಬ್ಲೆಟ್ ಎಲ್ಲ ನೀರಲ್ಲಿ ಹಾಕಿ ಕಲ್ಸಕ್ರೆ ಹಾಕಿ ಕಲಿಸ್ಬಿಟ್ಟು ಇವ್ರಿಗೂ ಕೊಟ್ಟು ನಾನು ತಗೊಂಡೆ. ಹಿಂಗೆ
ಆ?
ಏನು ಮಾತ್ರೆಗಳನ್ನ ನೀರಿನ ಜೊತೆ ಮಿಕ್ಸ್ ಮಾಡಿ ಇಬ್ರು ಕುಡ್ದಿದ್ದೀರಾ? ಅದಕ್ಕೆ ಮನೇಲಿರೋ ಮಾತ್ರೆ ಡಬ್ಬ, ಸಕ್ಕರೆ ಡಬ್ಬ, ಬೆಲ್ಲದ ಡಬ್ಬ ಯಾವ್ದು ಕಾಣಿಸ್ತಿಲ್ಲ. ನೀನ್ ಕುಡಿಯೋದಲ್ದೆ ಅವನ್ಗೂ ಕುಡ್ಸಿದ್ಯಾ? ನಿನ್ನ
ಸುಳ್ಳು ಸುಳ್ಳು, ಇವ್ರೆಲ್ಲ ಸುಮ್ಮನೆ ಆಟ ಆಡಿಸ್ತಾರೆ. ಹೋಗಮ್ಮ, ಇವ್ನೇನು ಗೊತ್ತಿಲ್ಲ.
ಮತ್ತೆ ನಿಮ್ ಕತೆ ಹೆಂಗೆ?
ಕೇಳ್ತಿದ್ದಾರೆ ಇಬ್ರು, ಹೇಳಿ.
ನೋಡಲಿ, ಹೇಳೋದಕ್ಕೆ ಹೆಂಗ್ ಹಿಂದೆ ಮುಂದೆ ನೋಡ್ತಿದ್ದಾರೆ ಅಂತ. ಅಕ್ಕ, ಇವ್ನೇನೋ ಮಾಡಿದಳಕ್ಕ, ವಿಚಾರಿಸಿ ಬಿಟ್ಬೇಡ. ಎಲ್ಲರಿಗೂ ಹುಷಾರಿಲ್ದಂಗಾಗಿದೆ, ಇವ್ರಿಗೆ ಮಾತ್ರ ಯಾಕೆ ಏನೂ ಆಗಿಲ್ಲ? ನಮ್ಮನೆಗೆ ಸೂಪರ್ ಆಗಿತ್ತು, ಅದಕ್ಕೆ ಏನೂ ಆಗಿಲ್ಲ.
ನಿಮ್ಮ ಆರೋಗ್ಯ ಏನು ಅಂತ ಗೊತ್ತಿದೆ, ಅವ್ರೇನೋ ಕೇಳ್ತಿದ್ದಾರೆ, ಬೇಗ ಹೇಳಿ.
ಗೊತ್ತಿಲ್ಲ ನಮ್ಗೆ. ನಾವಿಬ್ರು ಎಲ್ರ ತರ ಹೊಟ್ಟೆ ತುಂಬಾ ಊಟ ಮಾಡಿದ್ವಿ, ಆದ್ರೂ ನಮ್ಗೇನು ಆಗ್ತಿಲ್ಲ. ನಾಳೆ ಏನಾದ್ರೂ ಆಗ್ಬೋದು. ಅಯ್ಯಯ್ಯೋ, ಮತ್ತೆ ಏನೋ ಆಗೋ ತರ ಇದೆ. ಅಯ್ಯೋ, ನಂಗೆ ಏನಾಗ್ತಾ ಇದೆ? ಹೊಟ್ಟೆ ನೋವು, ಹೊಟ್ಟೆ ನೋವು, ಹೊಟ್ಟೆ ನೋವು, ಹೊಟ್ಟೆ ನೋವು, ಹೊಟ್ಟೆ ನೋವು.
ಸಾಕ್, ಸುಮ್ನೆ ಇರಿ. ಇಬ್ರು ನಾಟಕ ಆಡ್ಬೇಡಿ, ಇಲ್ದಿರೋ ರೋಗನೆಲ್ಲ ಬರ್ಸ್ಕೋಬೇಡಿ. ನಡೀರಿ ಮನೆಗೆ, ನಡಿಯೋ.
ಏನೋ ಇದು, ನಂಬಕ್ಕೆ ಆಗ್ತಿಲ್ಲ. ಮಿಸ್ಟೇಕ್ ಆಗ್ಬೇಕು ಅಂತ ನಾಟಕ ಮಾಡ್ತಿರ್ತಾರೆ.
ಅವ್ರ ವಿಷಯ ಬಿಡ್ರು, ದಾರಿಯಲ್ಲಿ ಹೋಗೋ ಮಾರಿಯನ್ ಮನೆ ಕರ್ದಂಗ್ ಆಯ್ತು. ಆ ನಾನಿನ್ ಮೇಲೆ ಎಲ್ಲೂ ಬರಲ್ಲ. ಆ ಅಯ್ಯಯ್ಯೋ ಹೊಟ್ಟೆ ನೋವ್ತಿದೆ, ಗುಡು ಗುಡು ಅಂತಿದೆ. ಆ ಆ ಅನ್ಯಾಯವಾಗಿ ಡಾಲ್ಡಾ ತಿನ್ಸ್ಬಿಟ್ರಲ್ಲೋ. ಥು!
ನಂಗೂ ಯಾಕೋ ಗಂಟ್ಲು ಕರ ಕರ ಆಗ್ತಿದೆ. ಉಪ್ಪೇರ್ ಗಾಗಲ್ ಬರ್ಬೇಕು, ನಾನ್ ಮನೆಗೆ ಹೋಗ್ತೀನಿ, ಬಾಯ್. ನನಗೇನೋ ಆಗೋ ತರ ಇದೆ ಕಣೋ, ನಡಿಯೋ ಮನೆಗೆ ಹೋಗೋಣ.
ಹೋಗೋಣ, ಹೋಗ್ಬೇಕಾದ್ರೆ ಟ್ಯಾಬ್ಲೆಟ್ ತಗೊಂಡು ಹೋಗೋಣ.
ಅಡ್ಗೆಯಲ್ಲಿ ಎಣ್ಣೆ ಕಡಿಮೆ ಆಗಿರ್ಬೋದಾ?
ಏಯ್, ಎಲ್ಲಿ ಎಣ್ಣೆ ಸರಿ ಇರ್ಲಿಲ್ಲ ಅನ್ಸುತ್ತೆ.
ಎಣ್ಣೆ ಸರಿ ಇಲ್ಲ.
ರೆಡಿ.
ಅಡ್ಗೆದಲ್ಲಿ ಏನ್ ಮಿಸ್ಟೇಕ್ ಆಗಿರ್ಬೋದು?
ಆ ಅಡಿಗೆದಲ್ಲಿ
ಗಂಟ್ಲು ಬೇರೆ ಕೊರ ಕೊರ ಅಂತ ಕೆಮ್ತೈತೆ. ಆ ಹೊಟ್ಟೆ ನೋವು ಗೊರ ಗೊರ ಅಂತೈತೆ.
ಕೆಮ್ತೈತೆ ಏನೋ ಅಂತೈತೆ ಅನ್ನ ಕೆರಿತಾ ಇದೆ.
ಕೊರ ಕೊರ ಅಂತ ಕೇಳ್ತಾ ಇದ್ದ.
ಕೊರ ಕೊರ.
ಅವ್ರು ನೋಡಿ,
ಆಕ್ಷನ್.
ಏಯ್, ಬಾರೋ ಇಲ್ಲಿ.
ಏ ಅದೇ ಸಲ ಕರೀಚ ಮಣ್ಣಲ್ಲಿ ಮನೆ ಕಟ್ಬೇಕು. ಇಡ.
ಆಮೇಲೆ ಬರ್ತೀನಿ. ರೆಡಿ, ಒನ್ ಮೋರ್, ಒನ್ ಮೋರ್. ಹಾ, ಆಟ ಆಡು, ಆಟ ಆಡ್ತಾ ಇರು. ಕರಣ್, ಆಕ್ಷನ್.
ಏಯ್ ಬಾರೋ ಇಲ್ಲಿ. ಏ ಸಲ ಕರೀಚ ನೀನು ನನ್ನ ಬರ್ತಡೇಗೆ ಬಂದಿದ್ದೆ.
ನನ್ನ ಇಲ್ಲ, ನಿಂದಲ್ಲ, ಬೇರೆಯವ್ರದ್ದು. ಷಷ್ಠಿ ನೋಡು, ಷಷ್ಠಿ.
ರೋಲಿಂಗ್.
ಇಲ್ವಲ್ಲ, ಏನೂ ಆಗಿಲ್ವಲ್ಲ. ಆಕ್ಷನ್.
ಇಲ್ವಲ್ಲ, ಏನಾಗಿಲ್ವಲ್ಲ?
ಷಷ್ಠಿ ನೋಡ್ಕೊಂಡು ಹೇಳು. ಆಕ್ಷನ್.
ಅದೇನು
ಇಲ್ವಲ್ಲ, ಏನೂ ಆಗಿಲ್ವಲ್ಲ, ಆದ್ರೆ ಎಲ್ರಿಗೂ ಆಗಿದೆಯಂತೆ ಅಮ್ಮ ಹೇಳಿದ್ರು. ಎಲ್ರಿಗೂ ಆಗಿದೆ ಅಂತಂದ ಅವಳು ಸುತ್ತಕೊಳ್ಳು. ಹೋಗು, ನೋಡ್ತಾ ಇರು. ಇಲ್ವಲ್ಲ, ಏನು ಆಗಿಲ್ವಲ್ಲ, ನೋಡ್ತಾ ಇರೋ. ಆಕ್ಷನ್.
ಇಲ್ವಲ್ಲ, ಏನಾಗಿಲ್ವಲ್ಲ?
ಷಷ್ಠಿ ಆಗಿಲ್ಲ.
ರೋಲಿಂಗ್.
ಆಕ್ಷನ್.
ನಂಗೆ ನಿಂಗೆ ಮಾತ್ರ ಏನಾಗಿಲ್ಲ. ಅದೇ
ಯಾಕಾಗಿಲ್ಲ? ಕೂತ್ಕೋ. ನಂಗೆ ನಿಂಗೆ ಮಾತ್ರ ಏನೂ ಆಗಿಲ್ಲ. ನೋಡ್ತಾ ಇರೋ ಷಷ್ಠಿನ. ಆಕ್ಷನ್.
ನಂಗೆ ನಿಂಗೆ ಮಾತ್ರ ಏನಾಗಿಲ್ಲ.
ಯಾಕಾಗಿಲ್ಲ?
ಯಾಕಾಗಿಲ್ಲ? ನಂಗೆ ನಿಂಗೆ ಮಾತ್ರ ಏನೂ ಆಗಿಲ್ಲ. ನೋಡ್ತಾ ಇರೋ ಅಲ್ಲಿ, ನಕ್ಕೊಂಡು ಹೇಳು. ಆಕ್ಷನ್. ನಗ್ತಾ ಹೇಳು. ನಂಗೆ ನಿಂಗೆ ಮಾತ್ರ ಏನೂ ಆಗಿಲ್ಲ, ಯಾಕಾಗಿಲ್ಲ? ಆಕ್ಷನ್. ಆಕ್ಷನ್ ಹೇಳೋ. ಆಕ್ಷನ್ ಅಂದ್ರೆ ಅದೇ ಹೇಳ್ತಾ ಇರು. ನೋಡು ನೋಡಲ್ಲಿ, ನಂಗೆ ನಿಂಗೆ ಮಾತ್ರ ಏನೂ ಆಗಿಲ್ಲ, ಯಾಕಾಗಿಲ್ಲ? ನಗ್ತಾ ಹೇಳು. ನೋಡ್ತಾ ಇರು ಷಷ್ಠಿನ. ಆಟ ಆಡೋಗ್ ನೋಡ್ತೀಯ. ಆಕ್ಷನ್.
ನಂಗೆ ನಿಂಗೆ ಮಾತ್ರ ಏನಾಗಿಲ್ಲ. ಯಾಕಾಗಿದೆ?
ಯಾಕಾಗಿಲ್ಲ? ಕರೆಕ್ಟ್. ಯಾಕಾಗಿಲ್ಲ? ಯಾಕಾಗಿಲ್ಲ? ಏನ್ ಹೇಳು? ಮಾನಿಟರ್ ಮಾಡು. ಯಾಕಾಗಿಲ್ಲ ಹೇಳು.
ನಂಗೆ ನಿಂಗೆ ಮಾತ್ರ ಏನಾಗಿಲ್ಲ.
ಯಾಕಾಗಿಲ್ಲ?
ಯಾಕಾಗಿಲ್ಲ?
ಇನ್ನೊಂದ್ಸರಿ ಮಾನಿಟರ್ ಮಾಡು.
ನಂಗೆ ನಿಂಗೆ ಮಾತ್ರ ಏನಾಗಿಲ್ಲ. ಯಾಕಾಗಿಲ್ಲ?
ಹಾ, ಕರೆಕ್ಟ್. ಕೂತ್ಕೋ. ನಗ್ತಾ ನಗ್ತಾ ಹೇಳು, ಎಂಜಾಯ್ ಮಾಡ್ಕೊಂಡು.
ಏನಾಗಿಲ್ಲ. ಯಾಕಾಗಿದೆ?
ಆಗಿಲ್ಲ ಕಣೋ, ಆಗಿದೆ ಅಲ್ಲ, ಆಗಿಲ್ಲ.
ಯಾಕಾಗಿಲ್ಲ?
ಕುಚ್ಚು ಕುಚ್ಚು. ನೋಡ್ತಾ ಇರು, ನಕ್ಕೊಂಡು ಹೇಳು. ನೋಡ್ತಾ ಇರು ಷಷ್ಠಿನ. ಆಕ್ಷನ್.
ನಿಂಗೆ ಮಾತ್ರ ಏನಕ್ಕಾಗಿಲ್ಲ?
ಬೇಡ, ಅದ್ ಸರಿ ಕಂಡ್ರು, ಅವ್ರಿಗೇನು ಆಗಿಲ್ಲ.
Ready ready ready.
please
ಅವ್ರಿಗೆ ಯಾಕೆ ಏನೂ ಆಗಿಲ್ಲ? ಬಿಡ್ತು ಅನ್ನು, ಏನೂ ಆಗೋದು ಬೇಡ.
ರೋಲಿಂಗ್.
ಆಕ್ಷನ್.
ಬಿಡ್ತಾನು ಏನ?
ನಾನು ಹೇಳಲ್ಲಪ್ಪ, ಅವಳು ಹೇಳ್ತಾಳೆ.
ರೋಲಿಂಗ್.
ಆಕ್ಷನ್.
ನಾಳೆಲ್ಲಪ್ಪ ಓಳೈತಲೆ.
ಓಕೆ, ಇನ್ನೊಂದ್ಸಲನಾ?
ಇನ್ನೊಂದು ಇನ್ನೊಂದು ಅವನ ಆಟೋದ.
ಆಟೋ ಆಟೋ ಇರು, ಸೌಂಡು
ಅವ್ರಿಗೆ ಯಾಕೆ?
ಹಿಂಗೆ. ನಾನು ಹೇಳಲ್ಲಪ್ಪ, ಅವಳು ಹೇಳ್ತಾಳೆ.
ನಾಳೆಲ್ಲಪ್ಪ ಓಳೈತಲೆ.
ರೆಡಿ, ಕಣ್ಣು ನೋಡ್ತಾ ಇರು ಪುನೀತದ್ದು. Action. Action.
ಇಲ್ಲಪ್ಪ, ಸುಳ್ಳು ಸುಳ್ಳು, ಇವ್ರು ನನ್ನ ಸುಮ್ಮನೆ ಆಟ ಆಡಿಸ್ತಾರೆ.
Ready, one more. Action.
ಇಲ್ಲಮ್ಮ, ಸುಳ್ಳು ಸುಳ್ಳು, ಇವ್ರನ್ನೆಲ್ಲ ಆಟ ಆಡಿದ್ನ.
ಇಬ್ರನ್ನ ನೋಡ್ಬಿಟ್ಟು ನೋಡಲ್ಲಿ ಹೇಳೋದಕ್ಕೆ ಹೆಂಗೆ ಹಿಂದೆ ಮುಂದೆ ನೋಡ್ತಿದಾರೆ ಅಂತ. ಆಕ್ಷನ್.
ನೋಡಲಿ, ಹೇಳೋದಕ್ಕೆ ಹೆಂಗ್ ಹಿಂದೆ ಮುಂದೆ ಹೇಳ್ತಿದಾರೆ ಅಂತ.
ಹಿಂದೆ ಮುಂದೆ ನೋಡ್ತಿದ್ದಾರೆ ಕಾಣೋ. ಇಬ್ರನ್ನ ಅಬ್ಸರ್ವ್ ಮಾಡೋ ಭುವನ,
ಲೇ ಅವನ ಧವನ್, ಈ ಕಡೆ ಬಾ. ಹಾಂ, ಅಲ್ಲಿರು.
ಸ್ವಲ್ಪ ನೋಡು ಇಬ್ರನ್ನು ಕಣ್ಬಿಟ್ಟು, ಯಾಕೆ ಇವ್ರು ಹೇಳಲ್ಲ ಅಂತ ನೋಡ್ರು ಅಲ್ಲಿ ಹೇಳೋದಕ್ಕೆ ಹೇಗೆ ಹಿಂದೆ ಮುಂದೆ ನೋಡ್ತಿದ್ದಾರೆ ಅಂತ. ಆಕ್ಷನ್.
ಇತ್ತು ಅದು.
ನಗ್ತಾ ಹೇಳ್ಬೇಕು.
ನಮ್ಮ ಮನೆಗೆ ಸೂಪರ್ ಆಗಿತ್ತು, ಅದಕ್ಕೆ ಏನೂ ಆಗಿಲ್ಲ.
ಇನ್ನೊಂದ್ಸಲ ಹೇಳು. ನಮ್ಮ ಆರೋಗ್ಯ ಕಣ್ಣು ನೋಡ್ಕೋ.
ನಮ್ಮ ಮನೆಗೆ ಸೂಪರ್ ಆಗಿತ್ತು, ಅದಕ್ಕೆ ಏನೂ ಆಗಿಲ್ಲ.
ಎಲ್ಲ
ನಾಳೆ ಆಗ್ಬೋದು ಅನ್ಸುತ್ತೆ.
ರೋಲಿಂಗ್.
ಇವತ್ತೇನಾಗೋ ಥರ ಇದೆ.
ಇವತ್ತೇನು ಹೋಗೋತಾರೆ ಇದು.
ರೆಡಿ.
ರೋಲಿಂಗ್.
ಅಮ್ಮ, ಪ್ರಶ್ನೆ
ಅದು ಅಮ್ಮ
ರೋಲಿಂಗ್.
ನನಗೆ ಗೊತ್ತಿಲ್ಲ ಅಮ್ಮ. ಆಕ್ಷನ್.
ಅದು ನನಗೆ ಗೊತ್ತಿಲ್ಲ ಅಮ್ಮ.
ನಾವು ಎಲ್ರ ಥರ ಊಟ ಮಾಡು, ಹೊಟ್ಟೆ ತುಂಬ ಊಟ ಮಾಡಿದ್ವಿ. ಆಕ್ಷನ್. ಅದು ನನಗೆ ಗೊತ್ತಿಲ್ಲ ಅಮ್ಮ. ಆಕ್ಷನ್.
ಅಯ್ಯಯ್ಯೋ,
ಏನ್ ಷಷ್ಠಿ, ಯಾಕೆ ಷಷ್ಠಿ? ಆಕ್ಷನ್.
ಅಯ್ಯೋ, ನಂಗೇನು ಆಗ್ತಿದೆ? ಅಯ್ಯೋ, ಹೊಟ್ಟೆ ನೋವು,
ಹಂಗಲ್ಲ, ಎಲ್ಲಿ ಹೆಂಗ ಅಲ್ಲಾಡ್ತೀಯ ನಿಂತ ಹಿಂಗೆ. ಅಮ್ಮ ನಂಗೂ ಹೊಟ್ಟೆ ನೋವು, ಹೊಟ್ಟೆ ನೋವು, ಮುಖ ನೋಡು ನಂದು, ಹೊಟ್ಟೆ ನೋವು ನೋವು.
ಹೊಟ್ಟೆ ನೋವು, ಹೊಟ್ಟೆ ನೋವು.
ಹಾ ನೋಡ್ತಾ ಇರ್ಲಿ. ಅಯ್ಯೋ ನಂಗೂ
ಅಯ್ಯೋ, ನಂಗೂ ಏನೋ ಆಗ್ತಾ ಇದೆ.
ಅಯ್ಯೋ, ಕೈಯಲ್ಲಿ
ಕೈಯಲ್ಲಿ ಕೋಲ್ ಬೇಡ, ನೋಡ್ತಾ ಇರು. ಅಯ್ಯೋ ನಂಗೂ ಏನಾಗ್ತಿದೆ, ಹೊಟ್ಟೆ ನೋವು, ಹೊಟ್ಟೆ ನೋಡ್ತಾ ಇರು. ಆಕ್ಷನ್.
ಅಯ್ಯೋ, ನಂಗೆ ಏನಾಗ್ತಿದೆ? ಹೊಟ್ಟೆ ನೋವು, ಹೊಟ್ಟೆ ನೋವು.
ನೋಡ್ಬೇಕಲ್ಲೇ. ಅಯ್ಯೋ ನಂಗೂ ಏನಾಗ್ತಿದೆ, ಹೊಟ್ಟೆ ನೋವು.